ಆತ್ಮೀಯರೇ, ಈಗ ಕೃಷಿ ಈ ವಿಜ್ಞಾನ ಕೇಂದ್ರಕ್ಕೆ ನಾವು ಎಂಟ್ರಿ ಆದಾಗ ಪ್ರಥಮವಾಗಿ ಒಂದು ಬೋರ್ವೆಲ್ ರೀಚಾರ್ಜ್ ಅನ್ನ ನೀವು ನೋಡೋದಕ್ಕೆ ಸಾಧ್ಯ ಆಗ್ತದೆ. ನೀವು ಒಳಗಡೆ ಎಂಟ್ರಿ ಆದಾಗ ಎಡಬದಿಯಲ್ಲಿ ಆ, ಈ ಒಂದು ಬೋರ್ವೆಲ್ ರೀಚಾರ್ಜ್ ಮಾಡ್ತಕ್ಕಂಥ ಈ ಒಂದು ಪ್ರಾತ್ಯಕ್ಷಿಕೆ ಒಂದು ನಿಮಗೆ ಕಾಣಸಿಗ್ತದೆ. ಸೊ ಈ ಒಂದು ಬೋರ್ವೆಲ್ ರೀಚಾರ್ಜ್ ಅನ್ನ ಪ್ರತಿಯೊಬ್ಬ ನಾವು ರೈತರುಗಳೇನಿದ್ದೀವಿ ಎಲ್ಲರೂ ಕೂಡ ಮಾಡ್ಕೊಂಡಾಗ ಅಂತರ್ಜಲದ ಒಂದು ಮಟ್ಟ ಹೆಚ್ಚಾಗ್ತದೆ. ಈ ಒಂದು ಇದನ್ನ ಮಾಡಲನ್ನ ಯಾವ ರೀತಿ ಮಾಡಿದ್ದಾರೆ ನೀವು ಒಂದ್ಸಲ ಬಂದಾಗ ನೋಡಿ. ಸೊ ಯಾವ್ಯಾವ ರೀತಿ ಮಾಡಿದ್ದಾರೆ ಅಂತ ಅನ್ನೋದಕ್ಕೆ ಇಲ್ಲೊಂದು ನೋಡಿ, ಆ, ಈ ಒಂದು ಮಾಡಲ್ ಅಂತ ಹೇಳಿ ಆ, ಇದನ್ನ ತೋರಿಸಿದ್ದಾರೆ. ಯಾವ್ಯಾವ ರೀತಿ ಇದೆ ಅಂದ್ರೆ ನೋಡಿ, ಇದು ಈ ಸೆಂಟರ್ ಅಲ್ಲಿ ಏನ್ ನೀವು ನೋಡ್ತಾ ಇದ್ರೆ ಇದು ಕೇಸಿಂಗ್ ಪೈಪು, ಬೋರ್ವೆಲ್ ನ ಒಂದು ಕೇಸಿಂಗ್ ಪೈಪು. ಈ ಒಂದು ಕೇಸಿಂಗ್ ಪೈಪ್ ಅಲ್ಲಿ ಈಗ ಇದಕ್ಕೆ ಇರ್ದ- ಇದಿಷ್ಟು ನಿರ್ದಿಷ್ಟವಾದಂತ ಒಂದು ಅಳತೆಯಲ್ಲಿ ಒಂದು ಕೇಸಿಂಗ್ ಇದನ್ನ ತೆಗಿಬೇಕು ಅಂತ ಕೊಟ್ಟಿದ್ದಾರೆ. ಅಪ್ರಾಕ್ಸಿಮೇಟ್ ಒಂದು ಡೆಪ್ತ್ ಬಂದು ಒನ್ ಪಾಯಿಂಟ್ ಟೂ ಮೀಟರ್ ಅಂತ ಹೇಳ್ತಾರೆ. ಅಂದ್ರೆ ಅಪ್ರಾಕ್ಸಿಮೇಟ್ ನಾಲ್ಕರಿಂದ ಐದು ಅಡಿ. ಸೊ ಈ ಒಂದು ಇದು ಚೌಕ ಏನಿದೆ, ಆ, ಅಗಲ ಅಗಲ ಅಂತಕ್ಕಂಥದ್ದು ಏನಿದೆ, ಆ, ಒಂದು ಅಪ್ರಾಕ್ಸಿಮೇಟ್ ಅವರಿಗೆ ನಿಲುಕುವಂತ ಒಂದು ಇದರಲ್ಲಿ ಅವ್ರು ಮಾಡ್ಕೋಬಹುದು. ಆಲ್ಮೋಸ್ಟ್ ಒಂದು ಎಂಟು ಅಡಿ ಹತ್ತಡಿ ಈ ರೇಂಜ್ಗೆ ಮಾಡಿದ್ದಾರೆ ಇಲ್ಲಿ ಪ್ರೆಸೆಂಟ್ ಆಗಿ ಮಾಡಿರೋದು. ಸೊ ಇದಕ್ಕೆ ಯಾವ್ಯಾವ ರೀತಿ ಫಿಲ್ಲಿಂಗ್ ಅನ್ನ ಮಾಡಿದ್ದಾರೆ ಅಂತಂದ್ರೆ ಬೋರ್ಡ್ರಸ್ ಅನ್ನ ಹಾಕಿದ್ದಾರೆ ಫಸ್ಟ್ ಕೆಳಗಡೆ. ಅದಕ್ಕಿಂತ ಮುಂಚಿತವಾಗಿ ಈ ಒಂದು ಕೇಸಿಂಗ್ ಪೈಪಿಗೆ ಹೋಲ್ ಹಾಕಿದ್ದಾರೆ. ಆ ಹೋಲ್ ಹಾಕಿರ್ತಕ್ಕಂಥದ್ದಕ್ಕೆ ಕ್ವಾಲಿಟಿ ಮೆಶ್ ಅನ್ನ ಫುಲ್ ಫುಲ್ ಮಾಡಿದ್ದಾರೆ. ಅಂದ್ರೆ ಏ- ಏನು ಕೂಡ ಒಂದು ಕೇಸಿಂಗ್ ಪೈಪಿಗೆ ಹೋಗ್ಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ. ಸೊ ಈ ಒಂದು ಕೇಸಿಂಗ್ ಪೈಪ್ ಅನ್ನ ಆ, ಅದ್ ತೆಗೆದಾದ್ಮೇಲೆ ಇದಕ್ಕೆ ಹೋಲ್ ಹಾಕಿದ್ದಾರೆ, ಹೋಲ್ ಆದ್ಮೇಲೆ ಮೆಶ್ ಹಾಕಿದ್ದಾರೆ, ಮೆಶ್ ಆದ್ಮೇಲೆ ಬೋರ್ಡ್ರಸ್ ಹಾಕಿದ್ದಾರೆ. ಅದೇ ರೀತಿ ಸ್ಟೆಪ್ ಬೈ ಸ್ಟೆಪ್ ಅಂದ್ರೆ ಡಿಕ್ರೀಸ್ ಲೆವೆಲ್ ಅಲ್ಲಿ, ಅಂದ್ರೆ ಇದು ಬೋರ್ಡ್ರಸ್ ಅದಕ್ಕಿನ್ನ ಅದಕ್ಕಿನ್ನ ಸ್ವಲ್ಪ ಕಡಿಮೆ ಪ್ರಮಾಣ ತಕ್ಕಂತ ಜಲ್ಲಿ, ಅದಕ್ಕಿಂತ ಕಡಿಮೆ ಪ್ರಮಾಣ ತಕ್ಕಂತ ಜಲ್ಲಿ, ಈ ಸ್ಟೆಪ್ ಮೂರ್ ಸ್ಟೆಪ್ ಆದ್ಮೇಲೆ ನಾಲ್ಕನೇ ಸ್ಟೆಪ್ಪಿಗೆ ಕೋಲನ್ನ ಹಾಕಿದ್ದಾರೆ. ಸೊ ಈ ಒಂದು ಕಲ್ಲಿದ್ದಲು ಅಂತ ನಾವೇನ್ ಕರಿತೀವಿ ಅದು, ಆ ಈ ಒಂದು ಕಲ್ಲಿದ್ದಲನ್ನ ಹಾಕಿದ ನಂತರ ಅದ್ರ ಮೇಲೆ ಮೆಶ್ ಅನ್ನ ಹಾಕಿದ್ದಾರೆ. ಮೆಶ್ ಆದ್ಮೇಲೆ ಮರಳನ್ನ ಹಾಕೋದಿಕ್ಕೋಸ್ಕರ ಈ ಒಂದು ಅಂದ್ರೆ ಮರಳು ಇದು ಒಳಗಡೆ ಬರಬಾರ್ದು ಅಂತ ಹೇಳಿ ಒಂದು ಮೆಶ್ ಅನ್ನ ಯೂಸ್ ಮಾಡಿದ್ದಾರೆ. ಇದ್ರ ಮೇಲೆ ಮರ ಮರಳನ್ನ ಹಾಕಿ ಮರಳನ್ನ ಹಾಕಿದ್ಮೇಲೆ ಸೊ ಈ ಒಂದು ಇಲ್ಲಿ ನೀ- ಇಲ್ಲಿ ನೀವೇನ್ ನೋಡ್ತಿದ್ರೆ ನೋಡಿ, ಇದು ಮರಳು ಹಾಕಿರ್ತಕ್ಕಂಥದ್ದು, ಇದೊಂದು ಚೇಂಬರ್. ಸೊ ಇಲ್ಲಿಗೆ ನೀರ್ ಯಾವ ರೀತಿ ಬರ್ತದೆ ಅಂತಂದ್ರೆ ಈ ಒಂದು ಬೋರಿನ ಒಂದು ಇದಕ್ಕೆ ಯಾವ ರೀತಿ ಬರ್ತದೆ ಅಂದ್ರೆ ಬನ್ನಿ ಇಲ್ಲಿ ತೋರಿಸ್ತೀನಿ. ಸೊ ಇಲ್ಲಿ ಆ, ಇಲ್ಲಿ ಏನು ಇದು ಆಲ್ಮೋಸ್ಟ್ ಎತ್ತರ ಭಾಗದಿಂದ ಬಂದಂತ ನೀರು ಈ ಒಂದು ಚೇಂಬರ್ ಅಲ್ಲಿ ಕಲೆಕ್ಟ್ ಆಗ್ತದೆ. ಅಂದ್ರೆ ಸ್ಯಾಂಡ್ ಈಗ ಮ- ಮ- ಮಣ್ಣೆಲ್ಲ ಕೊಚ್ಕೊಂಡ್ ಬಂದಿರುತ್ತೆ. ಸೊ ಆ ಒಂದು ಮಣ್ಣು ಇದೊಂದು ಪ್ರೈಮರಿ ಫಿಲ್ಟರ್ ಆಗಿ ಕೆಲಸ ಮಾಡ್ತದೆ. ಸೊ ಈ ಒಂದು ಗುಂಡಿಯಲ್ಲಿ ಇದು ಸ್ಟಾಕ್ ಆಗ್ತದೆ. ಕೆಲವೊಂದು ಆ, ಗಟ್ಟಿಯಾದಂತ ಮೆಟೀರಿಯಲ್ಗಳೆಲ್ಲ ಇಲ್ಲಿ ಉಳಿದು ನಂತರ ಈ ಒಂದು ಇದರಲ್ಲಿ ಕಾಲುವೆಯಲ್ಲಿ ಮುಂದುವರೆದಂತ ಮುಂದುವರೆದ ಭಾಗವಾಗಿ ಇಲ್ಲಿ ಮೇನ್ ಚೇಂಬರ್ಗೆ ಇದೊಂದು ಸೆಕೆಂಡರಿ ಫಿಲ್ಟರ್ ಆಗಿ, ಸೊ ಸ್ಟೆಪ್ ಬೈ ಸ್ಟೆಪ್ ಈ ರೀತಿ ಒಂದು ಫಿಲ್ಟರಿಂಗ್ ಇದಾಗಿ ಕೆಳಗಡೆ ಕೇಸಿಂಗ್ ಒಳಗಡೆ ನೀರೋಗಿ ಅಂತರ್ಜಲದ ಮಟ್ಟವನ್ನ ಹೆಚ್ಚಿಸ್ತದೆ. ಖಂಡಿತ ನೀವು ಕೂಡ ಈ ಒಂದು ಬೋರ್ವೆಲ್ ರೀಚಾರ್ಜ್ ಅನ್ನ ಮಾಡಿ ನೀರನ್ನ ಉಳಿಸಿ. ಇವತ್ತಿನ ಕಾಲದಲ್ಲಿ ಬೇಸಿಗೆಯಲ್ಲಿ ಎಷ್ಟು ನೀರಿಗೆ ಪ್ರಾಮುಖ್ಯತೆ ಇದೆ ಅಂತ ಅಂತಕ್ಕಂಥದ್ದನ್ನ ನೀವು ನೋಡ್ತಾ ಇದ್ದೀರಾ. ಆಮೇಲೆ ಎಕ್ಸಸ್ ವಾಟರ್ ನೋಡಿ, ಇದು ಇದನ್ನ ಈ ಡಿಸೈನಿಂಗ್ ತುಂಬಾ ಚೆನ್ನಾಗಿದೆ. ಸೊ ಇಲ್ಲಿ ಬೋರ್ವೆಲ್ಗೆ ಬಂತು, ಅಲ್ಲಿ ಇನ್ಲೆಟ್ ಇಂದ ಬಂತು, ಪ್ರೈಮರಿ ಫಿಲ್ಟರ್ ಇಂದ ಆ, ಒಳಗಡೆಗೆ ಬಂದಂತ ನೀರು ಎಕ್ಸಸ್ ನೀರಾಗಿರ್ತಕ್ಕಂಥದ್ದು ಇಲ್ಲಿ ಸ್ವಲ್ಪ ಅಂದ್ರೆ ಒದ್ ಒದ್ಕೊಂಡಂಗೆ ನೀರು ನಿಂತ್ಕೊಳ್ತದೆ. ನಂತರ ನಿಧಾನವಾಗಿ ಇಳಿತಕ್ಕಂಥ ಪ್ರಕ್ರಿಯೆ ಆ, ಆಗ್ತದೆ.